Hello everyone, welcome back to my channel. ನಿಮ್ಗೆ ಆಲ್ರೆಡಿ ಥಂಬ್ನೈಲ್ ಆ್ಯಂಡ್ ಟೈಟಲ್ ನೋಡಿದರೆ ಗೊತ್ತಾಗಿರುತ್ತೆ ನಾನು ಇವತ್ತು ಯಾವ ವಿಡಿಯೋ ಮಾಡ್ತಿದ್ದೀನಿ ಅಂತ. Yes, it's my saree collection video. And ಯಾವ ಹುಡುಗಿರಿಗೆ ತಾನೇ ಸೀರೆ ಅಂದರೆ ಇಷ್ಟ ಇರಲ್ಲ ಹೇಳಿ? ನನಗಂತೂ ಸ್ಯಾರಿ ಅಂದರೆ ಹುಚ್ಚು, ಅಷ್ಟು ಸ್ಯಾರೀಸ್ ಇಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಓನ್ಲಿ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋಲಿ ನನ್ನ ರಿಮೈನಿಂಗ್ ಬೇರೆ ಸ್ಯಾರೀಸ್ ಏನಿದೆ ಅದನ್ನು ತೋರಿಸ್ತೀನಿ. ಸೊ ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ನನ್ನ ಫಸ್ಟ್ ಸ್ಯಾರಿ ಬಂದು ಇದು. ಇದು ಒಂದು ಮೆರೂನ್ ಬರುತ್ತೆ, ಒಂಥರ ಚಿಲ್ಲಿ ರೆಡ್ ಅಂತಾರಲ್ವ, ಸೊ ಚಿಲ್ಲಿ ರೆಡ್ಡಿಗೆ ಗೋಲ್ಡ್ ಬಾರ್ಡರ್ ವಿತ್ ಲೈಟಾಗಿ ಗ್ರೀನ್ ಬಾರ್ಡರ್ ಇದೆ ಆ್ಯಂಡ್ ಪಿಕಾಕ್ ಇದಿದೆ. ಸೊ ಇದು ನಾನು ತೊಗೊಂಡಿದ್ದು ಬಂದು, ಆ್ಯಂಡ್ ಇದು ಚೇತನ್ ಮನೆಯಿಂದ ಕೊಡಿಸಿದ್ದು ನನ್ನ ಮದುವೆ ಟೈಮಲ್ಲಿ. ಇದರ ಸೆರಗು ಬಂದು ಈ ಥರ ಕಂಪ್ಲೀಟ್ ಗೋಲ್ಡ್ ಆ್ಯಂಡ್ ಅದರಲ್ಲೂ ಪಿಕಾಕ್ ಆ್ಯಂಡ್ ಮ್ಯಾಂಗೋ ಇದೆ. ಅದಕ್ಕೆ ನಾನು ಈ ಥರ ಕುಚ್ಚು ಹಾಕ್ಸಿದ್ದೀನಿ. ಅವಾಗೆಲ್ಲ ಬೀಡ್ಸ್ trending ಇತ್ತು ಅಂದ್ಬಿಟ್ಟು ಬೀಡ್ಸ್ ಕೂಡ ಆ್ಯಡ್ ಮಾಡಿಸಿದ್ದೀನಿ. ಸೊ ಇದು ಬಂದು ನನ್ನ ಫಸ್ಟ್ ಸ್ಯಾರಿ. ಆ್ಯಂಡ್ ಇದಕ್ಕೆ ನಾನು ಬ್ಲೌಸ್ನ ಪಿಕಾಕನ್ನೇ ಹೈಲೈಟ್ ಮಾಡಿಸಿ, ಬಾರ್ಡರಲ್ಲಿ ಏನಿತ್ತು ಪಿಕಾಕು ಅದನ್ನೇ ಹೈಲೈಟ್ ಮಾಡಿಸಿ ಹಿಂದೆ ಈ ಥರ ದೊಡ್ಡದೊಂದು ಪಿಕಾಕ್ ಕೊಡಿಸಿದ್ದೀನಿ. ನೋಡ್ಬೋದು ಇದು. ಇದಕ್ಕೆ ಹಾಫ್ ಸ್ಲೀವ್ ಇಡಿಸಿದ್ದೀನಿ ಇದಕ್ಕೆ ಈ ಥರ. So this is my first saree. So ನನ್ನ ನೆಕ್ಸ್ಟ್ ಸ್ಯಾರಿ ಇದು. ಇದು ಒಂದು ಟೈಮಲ್ಲಿ ತುಂಬ ಟ್ರೆಂಡ್ ಆಗಿತ್ತು ಸ್ಯಾರಿ. ಇದಕ್ಕೆ ಏನೋ ಹೆಸರು ಹೇಳ್ತಾರೆ, ಬಟ್ ನಂಗದು ಗೊತ್ತಿಲ್ಲ ಏನು ಹೆಸರು ಅಂತ. ಬಟ್ ಅದು ಗೊತ್ತು ಏನಂತ, ಬಟ್ ನನಗದು ಬಾಯಿಗೆ ಈಗ ಪ್ರೆಸೆಂಟ್ ಬರ್ತಾ ಇಲ್ಲ ಅದು ಏನು ಹೆಸರು ಅಂತ. ಇದೇನಂದರೆ ಲೈಕ್ ಬಾಡಿ ಫುಲ್ ಈ ಕಲರ್ ಇರುತ್ತೆ ಆ್ಯಂಡ್ ಸೆರಗು ಮತ್ತು ನೆರಿಗೆ ಏನಿದೆ ಅದನ್ನು ಈ ಥರ ಬರುತ್ತೆ ನೋಡಿ, ಸೆರಗು ಮತ್ತು ನೆರಿಗೆ. ಆ್ಯಂಡ್ ಬ್ಲೌಸ್ ಕೂಡ ಸೇಮ್ ಚೆಕ್ಸ್ ಪ್ಯಾಟ್ರನ್ನಲ್ಲೇ ಬರುತ್ತೆ. ಸೊ ನನ್ನ ನೆಕ್ಸ್ಟ್ ಸ್ಯಾರಿ ಬಂದು ಇದು ಕೂಡ ನೋಡಿ, ಇದು ಆ್ಯಕ್ಚುಲಿ ಬಾದಾಮ್ ಕಲರಲ್ಲಿದೆ. ಇದು ರೀಸೆಂಟ್ ಒನ್ನೇ. ಇದ್ರ ಮೇಲೂ ನೋಡ್ಬೋದು ಗೋಲ್ಡನ್ ಪಿಕಾಕ್ ಥರ ಇದೆ. ಇದು ಫುಲ್ ಸೆಲ್ಫ್ ಕಲರ್ ಸ್ಯಾರಿ. ಸೆರಗು ಕೂಡ ಇದೇ ಥರ ನೋಡ್ತಿರ್ಬೋದು. ಸೆರಗು ಕೂಡ ಇದೇ ಥರ ಗೋಲ್ಡನ್ ಝರಿ ಥರ ಬಂದಿದೆ. ಆ್ಯಂಡ್ ಇದು ಝರಿ ಕಾಪರ್ ಝರಿ ಇದೆ, ಗೋಲ್ಡ್ ಝರಿ ಇಲ್ಲ. ಇದು ಬಾದಾಮ್ ಕಲರ್ ಸ್ಯಾರಿ ಮೇಲೆ ಕಾಪರ್ ಝರಿ ಇದೆ ಆ್ಯಂಡ್ ಬಾರ್ಡರ್ಲೆಸ್ ಸ್ಯಾರಿ. ಇದು ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ. ಇದ್ರ ಬ್ಲೌಸ್ ಕೂಡ ಸೆಲ್ಫಲ್ಲೇ ಇದೆ. ಸೊ ನಾನಾಗಿ ಅದಕ್ಕೋಸ್ಕರ ಇದಕ್ಕೆ ಸ್ಟಿಚ್ ಮಾಡಿಸಿಲ್ಲ ಬ್ಲೌಸು, ಕಾಂಟ್ರಾಸ್ಟ್ ಹಾಕೋಣ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ನನ್ನ ಫ್ರೆಂಡ್ ಅವ್ರ ಮದುವೆಗೆ ಅಂತ ಕೊಟ್ಟಿದ್ದು. ನನ್ನ ನೆಕ್ಸ್ಟ್ ಸ್ಯಾರಿ ಆ್ಯಂಡ್ ಇದು ನೋಡಿರ್ಬೋದು ನೀವು, ಇವಾಗೆಲ್ಲ ಆಲ್ಮೋಸ್ಟ್ ಟ್ರೆಂಡಲ್ಲಿತ್ತು ಈ ಸ್ಯಾರಿ. ಆಲ್ಮೋಸ್ಟ್ ಯಾವಾಗ ನಾನು ಇದು ತೊಗೊಂಡು ಒಂದು 6 ಮಂತ್ಸ್ ಆಗಿರ್ಬೋದು. ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ನೋಡಿರ್ತೀರ, ಇದು ತುಂಬ ಅಂದರೆ ತುಂಬ ಟ್ರೆಂಡಲ್ಲಿತ್ತು ಈ ಥರ ಡಿಜಿಟಲ್ ಪ್ರಿಂಟ್ ಸ್ಯಾರಿ ಅಂತ. ಇದು ಬಂದು ಸೆಮಿ ಸಿಲ್ಕಲ್ಲಿ ಬರುತ್ತೆ. ಬಟ್ ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ನನ್ನ ಹತ್ರ ಈ ಕಲರ್ ಇರಲಿಲ್ಲ ಅಂದ್ಬಿಟ್ಟು ನನಗೆ ಈ ಪ್ರಿಂಟ್ಸ್ ಕೂಡ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾನು ಇದನ್ನು ಪರ್ಚೇಸ್ ಮಾಡಿದ್ದು ರತ್ನಂ ಸಿಲ್ಕ್ಸಲ್ಲಿ. ನೋಡ್ತಿರ್ಬೋದು, ಕಂಪ್ಲೀಟ್ ಸೆರಗು ಕೂಡ ಇದೇ ಥರ ಫುಲ್ ಝರಿಯಲ್ಲಿ ಬರುತ್ತೆ. ನಾನು ಇದಕ್ಕೆ ಬೇಬಿ ಕುಚ್ ಹಾಕ್ಸಿದ್ದೀನಿ, ಅದರದ್ದು ಕಲರ್ಸ್ ಎರಡು ಕಲರ್ನ ಮಿಕ್ಸ್ ಮಾಡಿ. ಇದು ಒಂದು ಸ್ಯಾರಿ. ಆ್ಯಂಡ್ ನನ್ನ ನೆಕ್ಸ್ಟ್ ಸ್ಯಾರಿ ಬಂದು ಇದು. ತುಂಬ ಅಂದರೆ ತುಂಬ ಆಸೆ ಪಟ್ಟು ತೊಗೊಂಡೆ ಈ ಸ್ಯಾರಿನ. ಎಷ್ಟು ದಿನದಿಂದ ಆಸೆ ಇತ್ತು ಗೊತ್ತಾ ನಂಗೆ ಈ ಥರ ಫುಲ್ ಗೋಲ್ಡ್ ಸ್ಯಾರಿ ತೊಗೋಬೇಕಂತ. ಇದನ್ನಿನ್ನ ವೇರ್ ಮಾಡೋಕ್ಕೆ ನಂಗೆ ಟೈಮ್ ಬಂದಿಲ್ಲ, ಯಾವಾಗ ವೇರ್ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ. ಲೈಕ್ ನನಗೆ ಈ ಸ್ಯಾರಿ ಮೇಲೆ ತುಂಬ ಲವ್ ಆಗಿಬಿಟ್ಟಿದೆ, ಅಷ್ಟು ಇಷ್ಟ ಆಗಿ ತೊಗೊಂಡಿದ್ದೆ. ನನಗೆ ಫುಲ್ಲು ಗೋಲ್ಡು, ಮೆರೂನ್, ಸ್ವಲ್ಪ ಮೆರೂನ್ ಬೇಸ್ ಮೇಲೆ ಕಂಪ್ಲೀಟ್ ಗೋಲ್ಡ್ ಜರಿ ಇದೆ. ನಾ ಇದಕ್ಕೂ ಕೂಡ ನೋಡ್ತಾ ಇರ್ಬೋದು ಬೇಬಿ ಕುಚ್ಚು. ಆಲ್ಮೋಸ್ಟ್ ನಾನು ರೀಸೆಂಟ್ ಸ್ಯಾರೀಸ್ ಎಲ್ಲನೂ ನಾನು ಬೇಬಿ ಕುಚ್ಚೆ ಪ್ರಿಫರ್ ಮಾಡ್ತೀನಿ, because long life ಅದು ಚೆನ್ನಾಗಿ ಕೂಡ ಇರುತ್ತೆ. ತುಂಬ ನಾವು ವರ್ಕ್ ಮಾಡಿಸಿ ಬೀಡ್ಸ್ ಮಾಡಿಸಿದ್ದು, ನನ್ನ ಮದುವೆ ಟೈಮಲ್ಲೆಲ್ಲ ನಾನು ಬೀಡ್ಸ್ ತೊಗೊಂಡಿದ್ದೆ, ಬೀಡ್ಸ್ ಆ್ಯಡ್ ಮಾಡಿಸಿದ್ದೆ. ಬಟ್ ನನ್ನ ಮದುವೆ ಟೈಮಲ್ಲಿ ಅದೆಲ್ಲ ಕಪ್ಪಾಗಿರೋದ್ರಿಂದ ನನ್ನ ಬೀಡ್ಸ್ನ ಇವಾಗ ಯಾವುದನ್ನು ಆ್ಯಡ್ ಮಾಡಿಸಲ್ಲ, ಬೀಡ್ಸ್ ಆ್ಯಡ್ ಮಾಡಿಸಲ್ಲ, ಅದು ಯಾವುದೇ ಥರ ಡಿಸೈನ್ಸ್ನು ಪ್ರಿಫರ್ ಮಾಡಲ್ಲ. ಆದಷ್ಟು ಬೇಬಿ ಕುಚ್ಚನ್ನೇ ಪ್ರಿಫರ್ ಮಾಡ್ತೀನಿ. ಸೊ ಇದ್ರದ್ದು ಬ್ಲೌಸ್ ಬಂದು ನಿಮಗೆ ಪ್ಲೇನ್ ಈ ಥರ ಈ ಥರ ಮೆರೂನಲ್ಲೇ ಬಂದಿತ್ತು. ನನ್ನ ಹತ್ರ ಆ ಥರ ಮೆರೂನ್ ನನ್ನ ಹತ್ರ ಆಲ್ರೆಡಿ ಒಂದು ಬ್ಲೌಸ್ ಇತ್ತು, ಹಾಗಾಗಿ ನಾನು ಇದ್ರದ್ದು ಬ್ಲೌಸ್ ನಾನು ಸ್ಟಿಚ್ ಮಾಡಿಸಿಲ್ಲ. ಈ ಸ್ಯಾರಿ ಕೂಡ ನಾನು ಪರ್ಚೇಸ್ ಮಾಡಿದ್ದು ರತ್ನಂ ಸಿಲ್ಕ್ಸಲ್ಲೇ. ಸೊ ನೆಕ್ಸ್ಟ್ ಬಂದು ನಂದು ಯೆಲ್ಲೋ ಕಲರ್ ಸ್ಯಾರಿ. ಇದಕ್ಕೆ ಪಿಂಕ್ ಬಾರ್ಡರ್ ಬಂದಿದೆ ಆ್ಯಂಡ್ ಅದ್ರ ಮೇಲೆ ಗ್ರೀನ್ ಪಿಕಾಕ್ ಕಾಣ್ತಾ ಇದೆಯಾ, ಜೊತೆಗೆ ಲೋಟಸ್ ಎಲ್ಲ ಇದೆ. ಇದು ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ, ಚೇತನ್ ಅವ್ರ ಮನೆಯಿಂದ ಕೊಟ್ಟಿದ್ದು. ಆ್ಯಂಡ್ ಇದ್ರದ್ದು ಸೆರಗು ಕೂಡ ಪಿಂಕ್ ಕಲರೇ ಬಂದಿದೆ. ಪಿಂಕ್ ಕಲರ್, ಅದ್ರ ಮೇಲೆ ಗೋಲ್ಡ್. ಇದಕ್ಕೆ ನಾನು ಬೇಬಿ ಕುಚ್ಚೆ ಹಾಕ್ಸಿದ್ದೀನಿ ಅಷ್ಟೇ. ಸೊ ನನ್ನ ನೆಕ್ಸ್ಟ್ ಸ್ಯಾರಿ ಬಂದು ಎಲ್ಲ ಹೆಣ್ಮಕ್ಳ ಕಬೋರ್ಡಲ್ಲೂ ಅಮ್ಮನ ಸೀರೆ ಅನ್ನೋದು ಒಂದು ಇದ್ದೇ ಇರುತ್ತಲ್ವ, ಮಿಸ್ಸೇ ಇರಲ್ಲ, ಒಂದು ಸೀರೆ ಇದ್ದೇ ಇರುತ್ತೆ. ಸೊ ಆ ಥರದ್ರಲ್ಲಿ ನಮ್ಮಮ್ಮನ ಹತ್ರ ನಾನು ತುಂಬ ಇಷ್ಟಪಟ್ಟು ಈಸ್ಕೊಂಡೆ because of this border. ನನಗೆ ಈ ಥರ ಲಾಂಗ್ ಬಾರ್ಡರ್ ಸಿಲ್ಕ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ, ಓಕೆನಾ? ಸೊ ಹಾಗಾಗಿ ನಾನು ಇದನ್ನು ಈಸ್ಕೊಂಡೆ. ಆ್ಯಂಡ್ ಇದ್ರ ಕಲರ್ ನೋಡಿ, ಡ್ಯುಯಲ್ ಶೇಡಲ್ಲಿ ಬರುತ್ತೆ, ಪಿಂಕ್ ಆರೆಂಜ್, ನಿಮಗೆ ಎರಡೂ ಕಲರು ಕಾಣುತ್ತೆ. ಆ್ಯಂಡ್ ಬಾರ್ಡರ್ ಬಂದು ಒಂಥರ ಪರ್ಪಲ್ ಕಲರ್, ಅದ್ರ ಮೇಲೆ ಸಿಲ್ವರ್ ಜರಿಯಲ್ಲಿದೆ. ಆ್ಯಂಡ್ ನನಗೆ ಈ ಥರ ಡ್ಯುಯಲ್ ಕಲರು ಆ್ಯಂಡ್ ಇದರಲ್ಲಿ ನನಗೆ ಸಿಲ್ವರ್ ಜರಿ, ಲಾಂಗ್ ಬಾರ್ಡರ್ ಎಲ್ಲ ಇತ್ತು. ನನಗೆ ಏನೇನು ಪ್ರಿಫರ್ ಮಾಡ್ತೀನಿ ಅದು ಸೆರಗು ನೋಡ್ತಿರ್ಬೋದು, ಈ ಥರ ಇದೆ ಬ್ಲೂ ಕಲರಲ್ಲಿ ಎಲ್ಲನೂ ಈ ಸ್ಯಾರಿಯಲ್ಲಿದೆ. ಹಾಗಾಗಿ ನನಗೆ ಈ ಸೀರೆ ಬೇಕೇ ಬೇಕು ಅಂತ ನಮ್ಮ ಅಮ್ಮನ ಹತ್ರ ಇಸ್ಕೊಂಡಿದ್ದೀನಿ. And next comes pink colour sari. ಇದು ಒಂದು ನನ್ನ ರಿಸೆಪ್ಷನ್ ಸ್ಯಾರಿ. ಬಟ್ ನನಗಿದು ಪಿಂಕ್ ಬೇಕೇ ಬೇಕು ಅಂತ ನನಗಿರಲಿಲ್ಲ ಅವತ್ತು. ಆ ಟೈಮಿಗೆ ನನಗೆ ಯಾವುದೂ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅದರಲ್ಲಿ ಒಂದು the best ಹುಡುಕ್ಬೇಕಲ್ವ, ಹಾಗಾಗಿ ಇದನ್ನು ಇಷ್ಟಪಟ್ಟು ಫೈನಲಿ ತಗೊಂಡೆ. ಹೆವಿ ವೆಯ್ಟ್ ಇದೆ ಈ ಸ್ಯಾರಿ ಮಾತ್ರ ವೇರ್ ಮಾಡೋದಕ್ಕೆ. ನೋಡಿ, ಕಂಪ್ಲೀಟ್ ಪಿಂಕ್, ಅದ್ರ ಮೇಲೆ ಪ್ಲೇನ್ ಗೋಲ್ಡ್ ಬಾರ್ಡರ್, ಒಂಥರ ಟೆಂಪಲ್ ಡಿಸೈನ್ ಕೂಡ ಇದೆ ಇದರಲ್ಲಿ. ಇದರದ್ದು ಸೆರಗು ಬಂದು ನೋಡ್ತಿರ್ಬೋದು, ಕಂಪ್ಲೀಟ್ ಮ್ಯಾಂಗೋ ಇದೆ ಆ್ಯಂಡ್ ಪಿಂಕ್ ಮೇಲೆ ಗೋಲ್ಡ್ ವೀವಿಂಗ್ ಇದೆ. ಸೊ ಇದರದ್ದು ಬ್ಲೌಸ್ ಬಂದು ನನಗೆ ಸೆಲ್ಫ್ ಬಂದಿತ್ತು, ಓಕೆನಾ? ಸೊ ಸೆಲ್ಫ್ ಬೇಡ ನನಗೆ ಅಂದ್ಬಿಟ್ಟು ಈ ಥರ ಬ್ಲೂ ಕಲರಲ್ಲಿ ಬ್ಲೌಸ್ ಮೆಟೀರಿಯಲ್ ತೊಗೊಂಡು ಸಿಲ್ಕಲ್ಲೇ ಈ ಥರ ವರ್ಕ್ ಮಾಡಿಸಿದ್ದೆ. Complete hand work. ಆವಾಗ ನನ್ನ ಮದುವೆ ಟೈಮಲ್ಲಿ ಯಲಂಕಾದಲ್ಲಿ ತುಂಬ ಫೇಮಸ್ ಇತ್ತು ಈ ಶಾಪು. ನನಗದು ಶಾಪ್ ನೇಮ್ ಮರ್ತೋಗ್ಬಿಟ್ಟಿದ್ದೀನಿ. ಯಲಹಂಕ ನ್ಯೂ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಆಪೋಸಿಟಲ್ಲಿ ಇತ್ತು ಆವಾಗ. ಸೊ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಕೊಡೋರು, ತುಂಬ ಚೆನ್ನಾಗಿ ಫಿನಿಶಿಂಗ್ ಕೂಡ ಕೊಡೋರು. ಇವತ್ತಿಗೂ ನನಗೆ ಈ ಬ್ಲೌಸ್ ಒಂದು ಚೂರು ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಸೊ ನಾನು ಪಿಂಕ್ಗೆ ಬ್ಲೂನ ಕಾಂಟ್ರಾಸ್ಟ್ ಮಾಡಿದ್ದೆ. ಸೊ ಇದ್ರದ್ದು ಬ್ಲೌಸ್ ಡಿಸೈನ್ ನೋಡೋದಾದರೆ ಕಂಪ್ಲೀಟ್ ಥ್ರೆಡ್ಡಲ್ಲಿ ಪಿಂಕ್ ಆ್ಯಂಡ್ ಗೋಲ್ಡ್ ಬ್ಲೂ ಎಲ್ಲ ಕಲರು ಮಿಕ್ಸ್ ಮಾಡಿ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದಾರೆ. ಜೊತೆಗೆ ಅದರಲ್ಲಿ ಪರ್ಲ್ಸ್ನ ಆ್ಯಡ್ ಮಾಡಿದ್ದಾರೆ. ಸೊ ಇದು ನನ್ನ reception saree and blouse. Next comes my favourite. ಎಲ್ಲ ಫೇವ್ರೆಟೇ, because ನನಗೆ ನಾನು ಹೇಗೆ ಅಂದರೆ ಇದರಲ್ಲಿ ನೀವು ನೋಡ್ಬೋದು, ನಾನು ಯಾವುದೂ ರಿಪೀಟೆಡ್ ಕಲರ್ಸ್ ತೊಗೊಳ್ಳಲ್ಲ, ನನಗೆ ಇಷ್ಟ ಆಗಲ್ಲ ಆ ಥರ. ನನಗೆ ಡಿಫ್ರೆಂಟ್ ಡಿಫ್ರೆಂಟ್, ನನಗೆ ಈ ನನ್ನ ಹತ್ರ ಯಾವ ಕಲರ್ ಇಲ್ಲ ನಾನು ಅದನ್ನು ಪಿಕ್ ಮಾಡ್ತೀನಿ ಜಾಸ್ತಿ. ಸೊ ಇದು ಬಂತು ನಾರ್ಮಲಾಗಿ ಯಾರು ಜಾಸ್ತಿ ಬ್ಲ್ಯಾಕಲ್ಲಿ ಸಿಲ್ಕ್ ಸ್ಯಾರಿ ಇಟ್ಕೊಳ್ಳಲ್ಲ ನಾನು ನೋಡಿರೋ ಪ್ರಕಾರ. ಬಟ್ ನಾನು ಹುಡುಕಿ ಹುಡುಕಿ ಬ್ಲ್ಯಾಕ್ ಸ್ಯಾರಿ ತೊಗೊಂಡಿದ್ದೆ. ಇದು ನನ್ನ ಚಿಕ್ಕಪ್ಪನ ಮಗಳು ಮದುವೆಗೆ ತೊಗೊಂಡಿದ್ದು ಅಂತ black saree with gold border ನೋಡ್ಬೋದು. ಇದು ಬಂದು ಸೆರಗು ಕಂಪ್ಲೀಟ್ ಗೋಲ್ಡು, ಇದು ಫುಲ್ ಬಾಡಿಗೆ ಬರುತ್ತೆ. ಬ್ಲ್ಯಾಕ್ ಕಾಣ್ತಾ ಇದೆಯಾ? Yes, black with gold. So ನಾನು ಇದಕ್ಕೂ ಕೂಡ ಸೆಲ್ಫ್ ಬ್ಲೌಸೇ ಬಂದಿತ್ತು, ಬಟ್ ನಾನು ಕಾಂಟ್ರಾಸ್ಟ್ ಮಾಡಿಸಿದ್ದೆ. ನೋಡ್ತಾ ಇರ್ಬೋದು, ಕುಚ್ಚು ಈ ಥರ ಕ್ರೋಶಾದಲ್ಲಿ ಹಾಕ್ಸಿದ್ದೆ. ನಾನು ಯಾವುದು ಕಾಂಟ್ರಾಸ್ಟ್ ಮಾಡಿದ್ದೆ ಅಂದರೆ ಆರೆಂಜ್. ಸೊ ಒಂದು ಆರೆಂಜ್ ಮೆಟೀರಿಯಲ್ ತಗೊಂಡು ನೋಡ್ತಾ ಇರ್ಬೋದು, ಇದು ಆರೆಂಜ್ ಮೆಟೀರಿಯಲ್ಲು ತಗೊಂಡು ಬ್ಯಾಕ್ ಈ ಥರ ವರ್ಕ್ ಮಾಡಿಸಿದ್ದೆ. ಆ್ಯಂಡ್ ಸ್ಲೀವ್ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಎಲಿಫ್ಯಾಂಟಲ್ಲಿ ಅಂಬಾರಿ ಥರ ಬರುತ್ತಲ್ವ, ಗೋಪುರ ಅಂಬಾರಿ ಏನಂತಾರೆ ಆ ಥರ. ಸೊ ಈ ಥರ ಕಂಪ್ಲೀಟ್ ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ. ಬ್ಲ್ಯಾಕಿಗೆ ಆರೆಂಜ್ ಕಾಂಟ್ರಾಸ್ಟ್ ಮಾಡಿಸಿದ್ದೆ. ಬಟ್ ನಂಗೆ ಈಗ ಅನಿಸ್ತಾ ಇದೆ ಬ್ಲ್ಯಾಕಿಗೆ ನಾನು ಕುಚ್ಚು ಹಾಕ್ಸುವಾಗ ಆರೆಂಜ್ ಮಿಕ್ಸ್ ಮಾಡಬಾರ್ದಿತ್ತು ಅಂತ. Because ನಾನು ಅದನ್ನು ಬೇರೆ ಕಲರ್ಗೂ ನಾನು ಕಾಂಟ್ರಾಸ್ಟ್ ಮಾಡಿಸ್ಬೋದಿತ್ತು, ಕಾಂಟ್ರಾಸ್ಟ್ ಬ್ಲೌಸ್ ಮಾಡ್ಕೋಬೋದಿತ್ತು ಅಂತ. ಅದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ, ನಿಮ್ಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಅದಕ್ಕೆ ಆ ಕುಚ್ಚನ್ನ ಏನಾದರೂ ರಿಮೂವ್ ಮಾಡಿ ಆ ಥರ ಏನಾದರೂ ಮಾಡ್ಬೋದಾ, ಬೇರೆ ಏನಾದರೂ ಐಡಿಯಾ ಇದ್ದರೆ ಪ್ಲೀಸ್ ಪ್ಲೀಸ್ ಕಮೆಂಟಲ್ಲಿ ಹಾಕಿ.
And this one, this is red saree and my favourite colour saree. ನೋಡ್ತಾ ಇದ್ದೀರಾ? ಕಂಪ್ಲೀಟ್ ರೆಡ್ಗೆ gold border, full this is oil red ಅಂತಾರಲ್ವ, ಆ ಥರ ರೆಡ್ಡಿಗೆ ಫುಲ್ ಕಂಪ್ಲೀಟ್ ಗೋಲ್ಡ್ ಬಾರ್ಡರ್ ಬಂದಿದೆ. ಜೊತೆಗೆ ಸೆರಗು ಕೂಡ ಗೋಲ್ಡಲ್ಲಿ ಬಂದಿದೆ. ಬಟ್ ನಾನು ಇದಕ್ಕೆ ಬ್ಲೌಸ್ ನಾನು ಇನ್ನೂ ಹೊಲಿಸ್ಲಿಲ್ಲ, ನಾನು ತೋರಿಸ್ತೀನಿ ಇವಾಗ. ನಾನು ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ಅದಕ್ಕೂ ಮತ್ತು ಈ ಸ್ಯಾರಿಗೂ ಎರಡಕ್ಕೂ ಮ್ಯಾಚ್ ಆಗೋ ಥರ ಒಂದೇ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿದ್ದೆ. ಅದು ಬಂದು ಈ ಸ್ಯಾರಿ ನೋಡ್ತಾ ಇದ್ದೀರಾ. ಇದರದ್ದು ಸ್ಪೆಷಾಲಿಟಿ ಏನಂದರೆ ಇದರಲ್ಲಿ ಸಿಲ್ವರ್ ಜರಿ ಆ್ಯಂಡ್ ಗೋಲ್ಡ್ ಜರಿ ಲಾಂಗ್ ಬಾರ್ಡರ್ ಬರುತ್ತೆ. ಬಟ್ ನಿಮಗೆ ಬ್ಲೌಸಲ್ಲಿ ಲಾಂಗ್ ಬಾರ್ಡರ್ ಬರಲ್ಲ. ಆ್ಯಂಡ್ ಸೆರಗಿಗೆ ಬಂದರೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಆರೆಂಜಿಶಲ್ಲಿ ಬರುತ್ತೆ. ಓಕೆನಾ? ನನಗೆ ಇದು ಇದರಲ್ಲಿ ಬಂದಿದ್ದು ಬ್ಲೌಸ್ ಹೇಗಿತ್ತು ಅಂದರೆ ಲೈಕ್ ಅ ಬ್ರೊಕೇಡ್ ಬ್ಲೌಸ್ ಬಂದಿತ್ತು. ನನಗೆ ಆ ಬ್ಲೌಸ್ ಒಂದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂದರೆ, ಆ್ಯಂಡ್ ಈ ಸ್ಯಾರಿ ಯಾವುದು ಅಂತ ಹೇಳಿಲ್ಲಲ್ಲ, ಇದು ತುಂಬ ತುಂಬ ಸ್ಪೆಷಲ್ ಸ್ಯಾರಿ because ನನ್ನ ಮಗನ ಸೀಮಂತದ್ದು ಸ್ಯಾರಿ ಇದು. ನನ್ನ ಹತ್ರ ಇರೋ ಕಲೆಕ್ಷನಲ್ಲೆಲ್ಲ ಒಂದೊಂದು ಎಲ್ಲ ಸೀರೆಗೂ ಒಂದೊಂದು ಕಥೆ ಇರುತ್ತೆ ಅಂತ ಹೇಳ್ತಾರಲ್ವಾ, every saree has a story ಅಂತ. ಅದೇ ಥರ ನನ್ನ ಪ್ರತಿಯೊಂದು ಸ್ಯಾರಿಗೂ ಒಂದೊಂದು ಸ್ಪೆಷಲ್ ಥಿಂಗ್ಸ್ ಇದೆ. ಹಾಗಾಗಿ ಇದು ನನ್ನ ಸೀಮಂತದ ಸ್ಯಾರಿ. ಆ್ಯಂಡ್ ಇದಕ್ಕೆ ಆ್ಯಂಡ್ ಈ ರೆಡ್ ಸ್ಯಾರಿಗೆ ಎರಡಕ್ಕೂ ಮ್ಯಾಚ್ ಆಗೋ ಥರ ನಾನು ಈ ವೈಟ್ ಸಿಲ್ಕ್ ಬ್ಲೌಸ್ ತಗೊಂಡು ಅದಕ್ಕೆ ನಾನು ಈ ಥರ ಎರಡೂ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಜೊತೆಗೆ ಗೋಲ್ಡ್ ಮಿಕ್ಸ್ ಮಾಡಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ. ಆ್ಯಂಡ್ ನೆಕ್ಸ್ಟ್ ಕಮ್ಸ್ this. ಇದು ಬಂದು ಸಾಫ್ಟ್ ಸಿಲ್ಕ್ ಸ್ಯಾರಿ. ಇದು ನಮ್ಮ ಅಣ್ಣನ, ಅಂದರೆ ಅಮ್ಮನ ತಂಗಿ ಮಗ, ಮೀನ್ಸ್ ಅಣ್ಣನ ಮದುವೆಗೆ ಅಂತ ಕೊಡಿಸಿದ್ದು. ಹಾಗಾಗಿ ಇದು ಬಾದಾಮ್ ಕಲರ್ ಸ್ಯಾರಿ ನೋಡ್ಬೋದು. ಇದರಲ್ಲಿ ನನಗೆ ಇಷ್ಟಪಟ್ಟು ನಾನು ತೊಗೊಂಡಿದ್ದು, ನಂಗೆ ಪಿಕಾಕ್, ಲೋಟಸ್ ಇವೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಇದರಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಪಿಕಾಕ್ ಕಾಣ್ತಾ ಇದೆಯಾ? ಸೊ ಪಿಕಾಕ್ ಇದು ಬಾದಾಮ್ ಕಲರ್ ವಿತ್ ಕಾಂಟ್ರಾಸ್ಟ್ ಬ್ಲೂ. ಇದು ಸೆರಗ್ ಬರುತ್ತೆ, ಕಂಪ್ಲೀಟ್ ಪಿಕಾಕ್ ಸೆರಗ್ ಬರುತ್ತೆ. ಬಾರ್ಡರ್ ಬಂದು ನಿಮಗೆ ಕಂಪ್ಲೀಟ್ ಗೋಲ್ಡ್ ವೀವಿಂಗಲ್ಲೇ ಇರುತ್ತೆ. Next comes This Rama green, Rama blue ಎಲ್ಲ ಕಲರ್ ಇದೆ ಇದರಲ್ಲಿ. ಸೊ ಆ್ಯಂಡ್ ಇದಕ್ಕೆ ಏನಂದರೆ ರಾಮ ಗ್ರೀನ್ ಕಲರ್ ಇದೆ. ಇದು ಒಂಥರ ರಾಮ ಗ್ರೀನ್ ಕಲರೇ. ಆ್ಯಂಡ್ ಇದಕ್ಕೆ ಬ್ಲೂ ಕಲರ್ ತೋರಿಸ್ತೀನಿ, ನೋಡ್ತಿರ್ಬೋದು, ಬ್ಲೂ ಕಲರ್ ಸೆರಗಿದೆ, ಆಯಿತಾ? ಆ್ಯಂಡ್ ಬಾರ್ಡರ್ ನೋಡ್ತಿರ್ಬೋದು, ಗೋಲ್ಡು, ರಾಮ ಗ್ರೀನು ಜೊತೆಗೆ ಲೈಟಾಗಿ ಬ್ಲೂ ಈ ಥರ ಬರುತ್ತೆ. ಸೊ ನೆಕ್ಸ್ಟ್ ಸ್ಯಾರಿ is ನನ್ನ ಮದುವೆಯಲ್ಲಿ ನನಗೆ ಹಠ ಮಾಡಿ ತಗೊಂಡಂತಹ sari, that is raising border sari, ಓಕೆನಾ? ಇದನ್ನು ರೈಸಿಂಗ್ ಬಾರ್ಡರ್ ಅಂತಾರೆ. ಇದು ಸ್ಯಾರಿ ಬಂದು ಈ ಕಲರ್ ಬಾಡಿ ಬರುತ್ತೆ. ಇದು ಒಂಥರ ಬರ್ಗ್ಯಾಂಡಿ ಕಲರ್, ಓಕೆನಾ? ಇದು ಮೆರೂನ್ ಅಲ್ಲ, ಬರ್ಗ್ಯಾಂಡಿ ಕಲರು. ಸೆರಗು ನೋಡ್ತಿರ್ಬೋದು, ಈ ಥರ ಸ್ಟ್ರೈಪ್ಸಲ್ಲಿ ಬರುತ್ತೆ. ನಾನು ಕುಚ್ಚು ಕೂಡ ಈ ಥರ ಹಾಕ್ಸಿದೆ ಆವಾಗ ಬೀಡ್ಸ್, ಓಕೆನಾ? ರೈಸಿಂಗ್ ಬಾರ್ಡರ್ ಅಂದರೆ ಈ ಥರ ಬರುತ್ತೆ ನೋಡಿ. ರೈಸಿಂಗ್ ಬಾರ್ಡರ್ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಅದು ರೈಸ್ ಆಗೋ ಥರ ಟೆಂಪಲ್ ಬಾರ್ಡರ್ ಬರುತ್ತೆ. This is, ಇದು ನನ್ನ ಬೀಗ್ರೂಟಕ್ಕೆ ಉಟ್ಕೊಂಡಿದ್ದೆ ಈ ಸ್ಯಾರಿನ, ಓಕೆನಾ? ಆ್ಯಂಡ್ ಇದ್ರದ್ದು ಬ್ಲೌಸ್ ಬಂದು ಈ ಥರ ಅದರದ್ದೇ maroon blouse and complete hand work, complete ಗೋಲ್ಡಲ್ಲಿ work ಮಾಡಿಸಿದ್ದು, ಓಕೆನಾ? ಇದೊಂದು. ನೆಕ್ಸ್ಟ್ ಕಮ್ಸ್ ನನ್ನ ಮುಹೂರ್ತದ ಸ್ಯಾರಿ, ಕಂಪ್ಲೀಟ್ ಕ್ರೀಮ್ ಕಲರ್, ಅದಕ್ಕೆ ಪಿಂಕ್ ಬರ್ಬೋದು, ಪಿಂಕ್ ಪಿಂಕ್ ಸೆರಗು ಬರುತ್ತೆ, ಲೈಟಾಗಿ ನಿಮಗೆ ಪಿಂಕ್ ಬಾರ್ಡರ್ ಬರುತ್ತೆ. ಸೊ ಇದ್ರದ್ದು ಕುಚ್ಚು ಬೀಡ್ಸ್ ಆ್ಯಡ್ ಮಾಡಿಸಿದ್ದೆ ನೋಡಿ, ಇದೆಲ್ಲ ಹಾಳಾಗಿದೆ. ಈ ಥರ ಕುಚ್ಚು ಹಾಳಾಗಿರೋದಕ್ಕೆ ಏನು ಮಾಡ್ಬೋದು ನನಗೆ ಕಮೆಂಟಲ್ಲಿ ಹೇಳ್ತೀರಲ್ಲ, ಮಿಸ್ ಮಾಡಬೇಡಿ, ಹೇಳಿ ಆಯಿತಾ? ಸೊ ಇದ್ರ ಮೇಲೆ ಈ ಥರ ಸ್ವಲ್ಪ ಗೋಲ್ಡ್ ಅಲ್ಲಿ ವರ್ಕ್ ಬಂದಿದೆ. ಇದ್ರದ್ದು ಬ್ಲೌಸ್ ಮೋಸ್ಟ್ ಲವಿಂಗ್ ಆಯಿತಾ, ತುಂಬ ಅಂದರೆ ತುಂಬ ಅಂದರೆ ಚೆನ್ನಾಗಿದೆ, ತೋರಿಸ್ತೀನಿ. ಇದು ಸ್ಯಾರಿಗಿಂತ ಬ್ಲೌಸೇ ವೆಯ್ಟ್ ಇದೆ. Look at this, wow. ನನ್ನ ಮುಹೂರ್ತದಲ್ಲಿ ತುಂಬ ಹೈಲೈಟ್ ಆಗಿದ್ದು this one, because that work detailing, ಎಷ್ಟು ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದ್ದಾರೆ ಗೊತ್ತಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೆಕ್ ಪ್ಯಾಟ್ರನ್ ಕೂಡ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿದೆ ಗೊತ್ತಾ? Seriously it's amazing. And last but not least, This one, ಇದು ಬಂದು ಪಿಂಕ್, ಪಿಂಕ್ಗೆ ರಾಮ ಗ್ರೀನ್ ಸೆರಗು. ಇದು ಒಂದು ಸಿಲ್ಕೆ, ಏನಂದರೆ ಬಾರ್ಡರ್ಲೆಸ್ ಸ್ಯಾರಿ. ಇದ್ರ ಮೇಲೆ ಸಿಲ್ವರಲ್ಲಿ ಜರಿ, ಸಿಲ್ವರ್ ಜರಿಯಲ್ಲಿ ವರ್ಕ್ ಬಂದಿದೆ ವೀವಿಂಗು. ಈ ಥರ ಸೆರ್ಗು. ನಾನು ಈ ಕಲರಿಗೆ ಫಿದಾ ಆಗಿ ಈ ಸೀರೆ ತೊಗೊಂಡೆ, ಓಕೆನಾ? ಸೀರೆ ತೊಗೊಂಡು ತುಂಬ ದಿನ ಆಗಿದೆ, ಬಟ್ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಇನ್ನು. ಸಿಲ್ವರ್ ಜರಿ, ರಾಮ ಗ್ರೀನ್ ಮೇಲೆ ಸಿಲ್ವರ್ ಜರಿ ಬಂದಿದೆ. ಆ್ಯಂಡ್ ನಾನು ಇದಕ್ಕೆ ಕುಚ್ಚು ನೋಡಿ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತಾರೆ. ಬೇಬಿ ಕುಚ್ಚಲ್ಲೇ ಈ ಥರ ನಿಮಗೆ ಮಧ್ಯದಲ್ಲಿ ಈ ಥರ ಒಂದು ಬಾಲ್ ಮಾಡಿ ಹಾಕ್ತಾರೆ. And this is my last saree. Okay, ಇದು ನನ್ನ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನನಗೆ ಹೀಗೆ ಲವ್ ಕೊಡ್ತಾಯಿರಿ. ಟಾಟಾ, ಸಿಗೋಣ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ.